ತಿಂಗಳಾಗ ಐದ್ ದಿವಸ ಹೆಣ್ಣ ಮುಡಿ ಚೆಟ್ಟ ಆಗ್ತತ್ತೆ ನಡ್ಲಿಕ್ಕಿಂತ ಬೀಜಗಳು ಬರ್ಲತ್ತೀವ್ರಿ ಭೂಮಿ ಮತ್ತಾಕಿನ ಮುಡಿ ಚೆಟ್ಟ ಆಗಿರ್ಲಿಕ್ಕ ಕಾಪಿ ಕ್ಯಾರ್ ಕ್ಯಾಬ್ಬಣ್ಣ ಬಿಟ್ಟಿ ಅಂತ ಬೆಳತಿದ್ದೇನೆ ಏನು ಇಲ್ಲ ಎಲ್ಲಿ ಬರ್ತಿದ್ದೆ ಹೊಟ್ಟೆ ಒಂದಗದ ಮಾಡ್ಬೇಕಾಗಿತ್ತು ತಿರುಕೊತ ಹೋಗ್ಲಿ ಮಗಿ ಅಲೇನು ಬಗಲ ಈ ದರ ಯಾವ ದೇವರ ಅಂತ್ರ ನಿಂತನ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನಾ ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದವ ಓಡಿ ವಾದವು ಜಾರ ಕರ್ಮಕ ಗುರಿಯಾಗೋದು ಯೋ ಹೆಣ್ಣಿನ ಶ್ರಾಪದಿಯಿಂದ ನಾರದ ಹಳದೋ ಸಾಕಿ ಮಕ್ಕಳ ಹಾಗೆಯಾಗ ಗಾಗಿಯಾಗೆಯ ಹೆಣ್ಣಿನ ಶ್ರಾಪದಿಯಿಂದ ನಾರದ ಹಳದೋ ಆಟ ಮಕ್ಕಳಾಗೇ ಹೆಣ್ಣಿನ ವಂಶಾವಳಿ ನೆಪ್ಪು ಹಿಡಿಯೋ ತಮ್ಮ ಮಾರಾ ಸೆಖಾಗಿ ಸೆಕ್ ಹಾಂಗ ವದ್ರ ಬೇಡ ರೊಕ್ಕ ಅದ ಸೆಖಾಗಿ ಸೆಕ್ಹಾಂಗ ಬಗ್ಳು ಬೇಡ ರೊಕ್ಕ ಅದ ಸೆ ಗಾಗಿ ಸೆಕ್ಕಂಗ ವದ್ರ ಬ್ಯಾಟ್ ಹಾಂಗ ಬಗಳ ಬ್ಯಾಟ ರು ಏನ್ ಹೇಳ್ತಾರೆ ತಂಗಿ ರಕ್ತದಾಸೆಕ್ಕಾಗಿ ಸಿಕ್ಕ ಹೋದ್ರ ಬೇಡ ರೊಕ್ಕ ಬರ್ತಾವತ್ತ ಬಾಯಿಗೆ ಬಂದದ ಬಡಾಯಿ ಮಾಡಬೇಡ ಹೇಳ್ತಾರೆ ಕವಿಗಳು ಇದು ಮತ್ತೇನಾಯ್ತು ಮೊದಲ ಆದಿನಾರಾಯಣಿಯಲ್ಲಿ ಆಧಾರ್ ಇತ್ತು ಆಧಾರ ಇಲ್ಲದ ಯಾವ ದೇವ್ರ ಅಂತರ್ ನಿಂತೈತಿ ಶುರುವಾತಿ ಹೇಳಿನೇ ಗಂಡ ಗಂಡ್ ಆದ್ರೆ ನಾಳೆ ಹೊತ್ತ ಮುಣಗು ತಕ್ಕ ಕುಂಬಾರಿ ಊರಾಗ ಏನ್ ಮಾಡ್ಬೇಕು ಅಪ್ಪ ದೊಡ್ಡ ಇದ್ದಂದ್ರೆ ಇದು ಭೂಮಿ ಅಂದ್ರೆ ಹೆಣ್ಣಿನ ಅವತಾರ ಐತಿ ಇದ್ರ ಮೇಲೆ ನಿಂದ್ರಂಗಿಲ್ಲ ನೀವು ಬಿಟ್ಟು ನಾಲ್ಕು ಪುಟ್ ಅಂತರ್ಗಿ ಹಾಡಿಕೆ ಮಾಡ್ರಿ ಮೂರು ಮಂದಿಗೆ ಆಧಾರ್ ಯಾವುದಕ್ಕೂ ಯಾವ್ದಕ್ಕೂ ಬರಂಗಿಲ್ಲ ಬರ್ರಿ ತಂಗಿ ಒಂದು ಉದಾಹರಣೆ ಹೇಳ್ಯಾರಿ ಅವ್ರು ಏನಂತ ಈ ವಾಳ ಒಣಿಕೆದಿಖರಿ ಲಿಂಗ ಐತಿ ಯಾವ ಆಕಾರ ಈಗ ಸದಾ ಲಿಂಗ ನೋಡ್ಲಾಕ್ ಸಿಗ್ತದ್ರಿ ನಮಗ ನಿಮಗ ಹೌದಾ ಲಿಂಗ ಹೆಂಗ ತೆಳಗ ಯವ್ನಿ ಆಕಾರ ಝಲಾರಿ ಐತಿ ಹಿಡ್ಕೊಲಾಕ ಕೆಳಗೆ ಯವ್ನಿ ಆಕಾರ ಜಲಾರಿ ಐತಿ ಅಂತ್ಲೇ ಇದು ಸುಣ್ಣಾಳ ಲಿಂಗ ಬಂದ ಮೇಲೆ ಗಜ ಊರಿ ಏತಿ ಊರ್ ಐತಿ ಮತ್ತೆ ಜಲಾರಿ ಇರ್ಲಿಕ್ಕ ಹೆಗಲಿ ಮೇಲೆ ಇಟ್ಕೊಂಡು ತಿರುಗತಿದ್ಯೋ ನಿನ್ನ ಲಿಂಗ ಮೂರು ಮಂದಿ ಇಟ್ಕೊಂಡು ತಿರ್ಗಾಡ್ರಿ ನಿಮ್ ಲಿಂಗ ತಗೊಂಡು ಲಿಂಗ ತಗೊಂಡು ಇಲ್ಲಿ ಹಿಂಗ ತಿರುಗದೈತಿಯು ಹಿಡ್ಕೊಲಾಕ ಜಲಾರಿ ಆಧಾರ ಐತಿ ಮ್ಯಾಲ ಬಂದ ಉರೇದಿತ್ತಳ ಇರ್ಲಿಕ್ಕೆ ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತಿಕ್ಕಿ ಹೋಗ್ತಿದ್ದೆ ಊರಾಗಿ ನಾಯಿಗಳೆಲ್ಲ ನೆಕ್ತಿದ್ವು ಬಿಡ್ತಿದ್ದಿಲ್ಲ ಒಂದ್ ಒಂದು ಹಾ ಹೌದೌದು ಸೋಮ ಆಧಾರ ಕೊಟ್ಟನಿ ಇರ್ಲಾಕ ಜಾಗ ಕೊಟ್ಟನಿ ನಾಯಿ ಕುನಿಗದ ಕೆಲಸ ಒಳಗೆ ಹೆಚ್ಚು ಕೊಯ್ ಕೊಯ್ ಹೋಯ್ ಕೊಯ್ ಪಾತಿನ ಏ ಪಾತಿನಲ್ಲ ಅದಕ್ಕೆ ತಿಳಿದಿಲ್ಲ ಅವಳಿಲ್ ಸುದ್ದಿಂಗ ಮಾಡ್ಲತಿ ಅನ್ ಗೊತ್ತೀ ಎಲ್ಲಾ ಪರಮಾತ್ಮನದಿಂದ ಐತಿ ಪರಮಾತ್ಮ ಅನ್ನ ಹಾಕ್ಯಾನೆ ನಾಲ್ಕು ಲಕ್ಷ ಜೀವರಾಶಿಗೆ ಪರಮಾತ್ಮ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿದಪ್ಪ ಅಂದ್ರೆ ಎಲ್ಲ ಹೊಸದ ಕೂತಿದ್ದು ಪರಮಾತ್ಮ ಹಾಕ್ಯಾನ ಪರಮಾತ್ಮ ಹೊಸದ ಕೂತದಾಗ ಇವಂಗ ಅನ್ನ ನೀಡಿದವ್ರು ಯಾರ ಬೇಗಲ ನೀ ಎಲ್ಲಾರು ಹೊಸದಿದ್ರು ನೀ ಅನ್ನ ನೀಡಿದಿಡಿಯ ಮ ನಿನಗ ಹಸು ಆದಾಗ ನಿನಗೂ ಅನ್ನ ಒಬ್ಬರು ನೀಡಿದವರು ಇರ್ಬೇಕಲ್ಲ ಯಾವ ನಿಮ್ ಅಪ್ಪ ನೀಡಿಲ್ಲ ಇಲ್ಲ ಬಂದದಿ ಇಲ್ಲಿಗೆ ಅದು ಯಾವ ಪರಮಾತ್ಮ ಒಂದ ಟೈಮ್ ಒಳಗ ಬ್ರಹ್ಮ ಹತ್ಯಾ ದೋಷಿಯಾಗಿತ್ತು ಹೌದಾ ಕೈಯ್ಯಾಗ ಕಪಾಲ ತಗೊಂಡ ತಿರುಗುತ್ತಿದ್ದ ಇದು ಬ್ರಹ್ಮಾಂಡ ಪುರಾಣ ಹೌದು ಪುರಾಣ ಹೇಳ್ಕೊತಾ ಅಭ್ಯಾಸ ನಿನಗೆ ಹೇಳತ್ತೀನಿ ಇದನ್ನ ಬ್ರಹ್ಮಾಂಡ ಪುರಾಣ ಹೇಳತತಿ ಬ್ರಹ್ಮ ಹತ್ಯಾ ದೋಷ ಆದಾಗ ಕೈಯಾಗ ಕಪಾಲಿ ಹಿಡ್ಕೊಂಡ ತಿರುಗುತ್ತಿದ್ದ ನಿನ ಪರಮಾತ್ಮ ಎಲ್ಲಾ ಕಡೆ ತಿರುಗಿದ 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 ಮೂರು ಲೋಕದಾಗ ತಿರುಗಿದ್ರ ಪರಮಾತ್ಮನ ಹೊಟ್ಟಿ ತುಂಬಿಸುತ್ತಾಕತ್ ಗಂಡ ದೇವ್ರ ಕೈಯಾಗಲಿಲ್ಲ ಅವಾಜ್ತು ಮುಂದೆ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣಿದ್ದ ಇದ್ದ ಎಲ್ಲಾರು ಇದ್ರೆ ಎಲ್ಲಾರು ಇದ್ರ ಕಡೆ ತಿರುಗಾಡಿದ ತಿರುಗಿಡಿದ ಇವನು ಹೊಟ್ಟಿ ತುಂಬಲಿಲ್ಲ ತುಂಬಲಿಲ್ಲ ಪರಮಾತ್ಮ ತಿರುಗಾಡುತ್ತ ತಿರುಗಾಡುತ್ತ ನನ್ನ ತಾಯಿ ಅನ್ನಪೂರ್ಣ ಮನೆ ಅಂಗಳಾಗ ಬಂದಿತ್ತ ಭಿಕ್ಷಾಂದೇಹಿ ಅಂದ ಬುಟ್ಟಿಯಾಗಿ ಹಿಟ್ಟು ತಗೊಂಡು ನೀಡ್ಲಾಕ್ ಬಂದ್ರ ಒಂದ್ ಮಾತಂದ ಎಲ್ಲಾ ಗಂಡ ದೇವ್ರ ಕಡೆ ತಿರುಗಿ ಬಂದ ನಾನು ಹೊಟ್ಟಿ ತುಂಬಸುತ್ತಾಕತ್ ಅವನ ಕೈಯಾಗ ಆಗಿಲ್ಲ ಯಾರ ಕೈಯಾಗ ಹೊಟ್ಟೆ ತುಂಬಸು ತಾಕತ್ತಾಗಿಲ್ಲವಾ ಬಂದನಪ್ರಿ ಅದಕ್ಕ ನಾನು ಹೊಟ್ಟೆ ತುಂಬಿಸು ತುಂಬ ತಕ್ಕ ಅನ್ನ ನೀಡಿದ್ರೆ ನೀಡ ಭಕ್ತಿ ಒಳಗ ಭಾವಕ್ಕೆ ಆಗಿ ಭಕ್ತಿ ಒಳಗ ಲೀನಾಗಿ ಹೌದು ಯಾವಾಗ ಒಂದ ತುತ್ತ ಅನ್ನ ನೀಡಿ ನೋಡು ಹೊಟ್ಟೆ ತುಂಬ ಉಂಡ ಜಟ್ಟ ಝಾಡಿಸಿ ನಿನ್ನ ಪರಮಾತ್ಮ ಹೌದು ಹೌದು ಜಗತ್ತಿನೊಳಗ ನನ್ನಂತ ಸಾಧುಗಳಾಗ್ಲಿ ಸತ್ಪುರುಷರಾಗ್ಲಿ ಯೋಗಿಗಳಾಗ್ಲಿ ಮುನಿಗಳಾಗಲಿ ನಿನ್ನ ಅಂಗ್ಳ ತಕ್ಕ ಬಂದ್ರಂದ್ರ ಅನ್ನ ನಿನ್ನ ನೋಡುವ ಹೊಟ್ಟೆ ತನಕ ಅನ್ನ ನೀಡ ಆಶೀರ್ವಾದ ಮಾಡಿ ಜಗತ್ತಿನೊಳಗ ಅನ್ನ ಪೂರ್ಣೇಶ್ವರಿಯಾಗಿ ಮೆರಿ ಅಥವಾ ಮಾತ ಕೊಟ್ಟ ಹೊರಗೆ ಬಂದಿ ಹೌದು ಮತ್ ಯಾಕ ನಿಮ್ಮ ಗಂಡ ದೇವರೇನು ಕಬಾ ಕಡ್ಲಕ್ ಹೋಗಿದ್ದು ಎಲ್ಲ ತೊಗರಿ ತೊರಗಿತ್ ಹೋಗಿ ಅವ್ರ ಕಡೆ ಯಾಕೆ ಹಟ್ಟಿ ತುಂಬಿಸುತ್ತಾತ್ಮ ನಿನಗ ಒಂದ ಮಾತು ನಾ ಇವತ್ತಿನ ದಿವಸಿನೊಳಗಿದ ಉಾನ ಜಾತ್ರೆ ಆಗ ಕೈ ಎತ್ತಿ ಹೇಳ್ತ ಹೇಳಿ ಕೇಳಿ ಎಲ್ಲರೂ ಹೇಳಾರ್ದ ಹಾಡಿಕೆ ಮಾಡ್ತಿರ್ಬೇಕು ಇವತ್ತು ನನ್ನ ಹೇಳಿ ಕೇಳಿ ನಿನ್ನ ಹೇಳಿ ಕೇಳಿ ಇವತ್ತು ಅಪ್ಪನ ಮಾತ್ರ ಕುಂಬಾರಿ ಊರಾಗ ಒಟ್ಟ ಬೆಳಿ ಕೂಡ ಹೆಂಗ ಯಾವ ಲೆಕ್ಕಲಿ ಬೆಳಸ್ತಿ ಬೆಳಸ ಹೌದು ಹೌದಾ ಬೇಕಾದಂಗ ಯಾವ ಬಾಗಲೇ ಬಂದು ಬೆಳಸ್ತಿ ಬೆಳಸ ಅದ ಹೆಂಗೇ ಗೊತ್ತೇನ್ರಿ ಇವನಂತ ಒಂದ್ ಅಗದ ಮಾಡಿದ್ರಿ ಏನ್ ಮಾಡಿದ ಒಂದ್ ಹತ್ತು ದನ ಸಾಕಿದ್ರಿ ಮನೆಯಾಗ ಹತ್ತು ದನ ಸಾಕಿದ್ರ ಹತ್ತು ದನ ಸಾಕಿದ ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡಿವಿಯಾಗ ಹೋಗ್ತಿದ್ದ ಹೌದಿಲ್ಲ ದನಗಳು ಬಿಟ್ಟುಕೊಂಡು ಅಡಿವಿಯಾಗ ಹೋಗ್ತಿದ್ದ ಒಂದ್ ದಿವ್ಸ ಆಗಿತ್ತು ಅಗದಾಗಿತ್ತು ಏನಾಗಿತ್ರಿ ದನಗಳು ಬಿಟ್ಟುಕೊಂಡು ಹೋಗ್ಲಾಕ ತಡ ಆಗಿತ್ತು ಮನೆಯಾಗ ಹೇಳ್ತಿ ನನ್ನಂತಕ್ಕೆ ಬಾಳ ಬೇರೆ ಇಕ್ಕಿದ್ಳು ಏನ್ ಮಾಡಿದ ಹೆಣ್ಮಗಳು ಯಾಕೆಂದ್ರೆ ಏ ಅದವಳವನ ಹೊತ್ತನ ಎತ್ತಿ ಮ್ಯಾಗ ಬಂದತಿ ಬಂದೈತಿ ಬಂದ ಮುಕ್ಕಳಿ ಮೇಲೆ ಬಿದ್ದೈತಿ ಚರ ಚರ ಬಡಿ ಸಗಣಿ ಒಣಗೈತಿ ಹೇಳ್ತಿ ಇಲ್ಲ ಒಂದಳಕಿ ಅಂದಾಗ ಏನಾತು ಅಂದಾಗ ಒಂದ ಬರ ಮಾರಿ ಮ್ಯಾಗಿನ ತಗದ ನೋಡಿದ ಹೊತ್ತ ನೆತ್ತಿ ಮ್ಯಾಗ ಬಂದಿತ್ತು ಹೊತ್ತ ನೆತ್ತಿ ಮ್ಯಾಗ ಬಂದಿತ್ತು ಏನು ಮಾಡಿದ ಆಯ್ತಾಳೆ ತೇಳ್ ಬರಬರ ಎತ್ತ ಜಳಕ ಮಾಡಿದ ಮೇಲೆ ಮುಂಡ ಹಾಕೊಂಡ ತೆಳಗ ದನಗಳು ಬಿಟ್ಟುಕೊಂಡ ಅಡವ್ಯಾಗ ಹೋದ ದನಗಳು ಬಿಟ್ಟುಕೊಂಡು ಅಡವಿಯಾಗ್ ಹೋದಾಗ ಹಾದ ತಕ್ಷಣ ದನಗಳ ಒಳಗ ಆಕಳ ಒಂದು ತುಂಬಿ ಏಲಾಕಾಗಿತ್ತು ಆಕಳ ಹಾಂಗ ಬಾರ ಧೋನಿ ಆಗಿತ್ತು ಆಕಳು ಐತ್ರಿ ಅಡವ್ಯಾಗ ಏನೈತಿವ ಹೋರಿಕರ ನಮ್ಮ ನಮ್ ಸುನಾಳ ಮಕ್ತುಮ್ ಕಾಕ ಬಾಳ್ ಹೌಸಾ ಐವತ್ತು ಸಾವಿರಕ್ಕೆ ಮಾಲಕ್ ಆದ್ನಿ ಹೌದು ಸೋಲಾಪುರ್ ಪೇಟೆ ಮಾರ್ಕೊಂಡ ಬರ್ಲಾಕ್ ಬರ್ತೈತಿ ನನ್ನ ಮನೆಯಾಗ ಹೋರಿ ಹುಟ್ಟಿ ಐತಿ ಆ ಹಾ ಇನ್ ಮತ್ತ ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ ಮೊದ್ಲ ನಟ ನೋಡು ಊರಾಗ ಇತ್ತು ನಾಕ್ ಗಂಟೆ ಆಗಿತ್ತು ದನಗಳು ಹೊಡ್ಕೊಂಡು ಬರ್ಲಾಕತ್ತ ಹೋರಿಕರ ನಡೀಲಾಕ ಬಿಟ್ಟ ಜರ ಹೋಗುದು ಮತ್ ಮಡಕೊಂಡು ಬೀಳುದು ಮತ್ ಜರ ಹೋಗುದು ಮತ್ ಮಡಕೊಂಡು ಬೀಳುದು ಮಕ್ತಮ್ ಕಕ್ಕ ವಿಚಾರ ಇದು ಹಿಂಗ ಎಳುದು ಬೀಳುದು ಮಾಡ್ಲಾತೈತಿ ಇದ್ರ ಸಂಗಟ ಆದ್ರ ಯಾವಾಗ ನಾ ಹೋಗಿ ಮುಟ್ಟತ ನಿನ್ನ ಹೌದು ಬೇಡ ಇದನ್ನ ಎತ್ಕೊಂಡು ಹೋಗಬೇಕಂದಿವೆ ಎತ್ಕೊಂಡು ಹೋಗಬೇಕು ಹೇಳಿ ನಿರ್ಧಾರ ಮಾಡಿದ ಹೋರಿ ಕರ ತಗೊಂಡು ತನ ಬಗಲಾಗಿ ಹಿಡ್ಕೊಂಡು ಆ ಹಿಡ್ಕೊಂಡು ಏನಾಯ್ತಿ ಹೋರಿ ಕರ ತಗೊಂಡು ಬಗಲಾಗಿ ಹಿಡ್ಕೊಂಡು ಅದು ಸುಮ್ಮ ಕುಂಡರ್ಬೇಕಲ್ರಿ ಒತ್ತಿ ಹಿಡಿದ ಗಚ್ಚಿ ವಾದ್ಯಾಡ್ಲಕ್ಕಾಯ್ತು ಸೋಲಾರ ಹೋರಿಕರ ಹ್ಞೂ ವಾದ್ಯಾಡ್ಲ ಕೈತು ವಾದ್ಯಾಡಿ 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 ವಾದ್ಯ ಹೋರಿಕರ ವಾದ್ಯಾಡು ಬಡತಕ್ಕ ಏನಾಯ್ತವ ನಮ್ಮ ಸುಣ್ಣಾಳ ಮಕ್ತವನ್ನ ದೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ತು ಇವ್ಗೆ ಖಬ್ರ ಇದ್ದಿದಿಲ್ಲ ಹ್ಞೂ ನೋಡ್ರಿವ್ವ ಅಲ್ಲೇ ಜಾಂದಿ ಆಗಿತ್ತು ಅದು ಹೋರಿ ಇದನ್ನ ದೋತ್ರ ಕಳ್ದಿತ್ತು ಖರೆ ಆ ದೋತ್ರ ಕಳ್ದ್ರೆ ಕಳಿ ಒತ್ಯಾಕೆ ಏನಾಯ್ತು ಈ ದನಗೋಳ ಬಿಡು ದನಿಗ್ಯಾಗ ದಣಿಯಾಗ ಏನಾಗಿತ್ತು ಇವು ದೋತ್ರ ಒಂದು ಉಟ್ಟಿದ ಒಳಗೆ ಸೊಣ್ಣ ಹಾಕೋದ್ ಇವು ಮಾರ್ತಿದ್ದು ಆಹೋಹ ಖರೇನಲ್ಲ ಹೌದು ರೀ ಮಾರ ದೋತ್ರ ಬಂದ ಸಿಗ್ಸಿದ್ ಇವು ಒಳಗೆ ಶಿವ ಏನು ಆಗಿತ್ತು ಇವ್ ಸದಾ ಚಡ್ಡಿನ ಹಾಕಿದ್ಲು ನಾಟ ಮುಚ್ಚಿ ಇರ್ತನೆ ಎಟ್ ಬಿಚ್ಚಿಡಿ ಇಲ್ಲ ಅದಕ್ಕೆ ಮದುಕೊಂಡು ಮಾರದು ಹೇಳಿರ್ಲಿ ಅದಕ್ಕೆ ಇರಲಿ ಯಾವಾಗ ದನಗಳು ಹೊಡ್ಕೊಂಡು ಬರಲತ್ತಾ ಮತ್ತೆ ಹೆಂಗೆ ಕುತ್ತರ್ಲಿ ಕಟ್ಟಿಗೆ ಇಕಡೆ ತೆಳಕುತ್ತಾರ ಹೆಂಗಾ ಹೆಂಗ ದೈವ ಗುದ್ದಿದ್ರು ಅಲ್ಲಿ ನಾಲ್ಕು ಮಂದಿ ಹಿರಿಯಾರ ಕಟ್ಟಿ ಕುತ್ತು ಬಿರು ಅವರಂದ್ರು ಏನಂತ ಇದು ನಿನ್ನರೇ ಹಾಡಕಿ ಮಾಡಿ ಬಂದೈತಿ ಸುನಾಳ ಮಕ್તુಮ ಅಯ್ಯಿಂದ ಯಾಕೋ ಇದ್ರ ಸಾಚನ ಬೇರಿ ಆಗೈತಿ ಅಂದ್ರು ಅವರು ಹೌದು ಅಕರಾಳಿ ಬಕರಾಳಿ ಆಲ್ರೆ ಮುಂಡಾ ಹ ಬಗಲಾಗ್ರೆ ಹೋರಿ ಹೋರಿ ತೆಳಗರೆ சிவா ಏನಮ್ಮ ಅವರಂದ್ರು ಏನಂತ ಏ ತಮಾ ಮಕ್તુಮ ಹೌದೇ ಇದು ಹಿಂಗ್ಯಾಕೋ ಹಿಂಗ್ಯಾಕ ಅಂದಾಗ ಏನು ಹೇಳ್ತನ್ರಿ ಇದು ನಾನು ಹೋರಿ ನರಿ ಇದು ನಾನು ಹೋರಿ ನೋಡ್ರಿ ಅಂತ ನಾವು ಇದು ನಾನು ಹೋರಿನ ರೀ ಹೌದು ಆತು ಮಾತು ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಏನಾಯ್ತವಾ ಮಾತು ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಮಾತ ನಾಲ್ಕು ಮಂದಿ ಅಂದ್ರೆ ಏನಾಯ್ತಾ ಏ ತನಾ ಹೌದು ಇದಿಂದ ಹಿಂಗ್ಯಾಕೋ ಯಾಕೋ ಅವತಾರ ಹಿಂಗೆ ಬಂದ ಏನು ಹೇಳ್ತಾನವು ಏ ಇದು ನಾನು ಹೋರಿನ ಈ ಓ ಹೋರಿ ಅಟೋ ತೋರಿಸ್ತಾನೆ ಈ ಕಡೆ ಶಿವ ಏನು ಆಗೈತಿ ಆಗೈತಲ್ಲ ಆಯ್ತ ಮನೆಗೆ ಬಂದ ಹಣದ ಒಂದ್ ಪದ್ಧತಿ ಇತ್ತು ಅಡವಿಯಾಗಿ ಬಂದ್ರ ಒಂದ್ ಚರಿ ನೀರ್ ಕೊಡುವ ಪದ್ಧತಿ ಇತ್ತು ಹೌದ್ ಹೌದು ಗಾಂಡ್ ಅಡವಿಯಾಗಿದ್ದ ಬಾಂದ್ ಬಳಕೆ ಒಂದ್ ಚರಿಗಿ ನೀರ್ ತುಂಬಿಕೊಂಡ್ ಬಂದಾಡ್ರೈಕ ಹೊರಗ ನೀರು ಮುಂದ ನೀರ್ ತುಂಬಿಕೊಂಡ್ ಬಾಂದಳು ಯಾಕೋ ಇದ್ರೆ ಹೌದು ಅಲ್ಲ ಯಾಕೋ ಹಿಂಗೇತಿ ಇಂದ್ ಯಾಕೋ ಜರ ಪಾಠ ಚೇಂಜ್ ಆಗೈತಿ ದಿವ್ಸ ಕಾಮಗಾರಿ ಇರ್ತಿತ್ತು ಹೌದು ಐತಿ ಮುಂಡಾಯ್ತಿ ಬಗಲಾಗ್ರೆ ಹೊರಕರ ಐತಿ ತೆಳಗ್ರೆ ಜಾಂದಿ ಜಾಂದಿ ಆಗೈತಿ

ಈ ಕಡೆ ನೋಡ ಅದನ್ನು ನೋಡಿದ್ದಿಲ್ಲ ನಿನಗೆ ನಿನಗೇನರ ಬೇಕಾಗಿತ್ತು ತೋರಿಸ್ತಾನ

ಕಾಂಡಿದ್ರ ಮಕ್ಳಾಗ್ತಾವಂದಿ ಅಂತ ಹೇಳೇನ್ರ ಪರಮಾತ್ಮನ ಮಗ್ಳಾಗ ಪಾರ್ವತಿ ಅದಾಳೋ ಮಕ್ಕಳಾಗಿಲ್ಲ ಇಲ್ಲಲ್ಲ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅವರಿಗೆ ಇಲ್ಲ ಬ್ರಹ್ಮನ ತ್ಯಾಕ ಸರಸ್ವತಿ ಅದಾಳ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಅವ್ರಿಗೆ ಇಲ್ಲ ಯಾವ ವಿಷ್ಣುನ ತ್ಯಾಕ ಲಕ್ಷ್ಮಿ ಅದಾಳ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಇಲ್ಲ ಆಗಿಲ್ಲ ಮಂತ್ರ ಪಿಂಡದಿಂದ ಹಂಗೆ ಹಿಂಗೆ ಈ ಕುಲ್ಲ ತಯಾರು ಮಾಡ್ಯಾರ ಹ್ಞೂ ಕಾಂಡಿದ್ರ ಮಕ್ಕಳಾಗ್ತಾವಂದಿ ಹ್ಞೂ ಮತ್ತು ಮೂರು ಮಂದಿ ಗಂಡ್ರದಿರ್ಲ ಯಾಕ ಬ್ಯಾಟ್ರಿ ಅದು ಲೋ ಆಗ್ಯದ ಏನು ಇಲ್ಲ ಅವೆಲ್ಲ ಡೋಣೋಗಿದ್ದಳು ಚರ್ ಸುಟಲ್ ನನಗಲ್ಲಕ ಬಾಳು ತತ್ತಂಗಿಲ್ಲ ನನಗೆನ ಬ್ಯಾಡ ಅಂತ ಅನ್ಸ್ಕೋಬೇಡಿ ಕರೆ ಕರೆ ನಾವು ಅನವರಲ್ಲ ಹೌದೇ ಅಂದ ಮಗನ ಮಣ್ಣು ಕೂಡಲದ ಬಿಡಕಲ್ಲ ಹೌದು ಹೌದು ನಾಲ್ಕ ಯೋಗದಾಗಿಲ್ಲ ಹೆಣ್ಣ ಇಚ್ಚಿ ಕಡೆ ಹುಟ್ಟಾಳ ಹೌದಲಾ ಏ ಯಾವ ಋಷಿ ಬರೋ ಹಿಂತ ಅಡಮಟ ಪುರಾಣ ಆಯೋ ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮುಡುದು ಅರಿಯೋ ಏನ ಗಾಲಡ ಕೆಳಗ ಮ್ಯಾಲ ಶಕ್ತಿ ಸೋರ ಎಲ್ಲದಾನು ಗಂಡ ದೇವರ ಹೌದು ಏ ಪಟ್ಟ ಮಾಡಿ ತೋರಿಸ ಹುಡುಗ ಗಂಡೀನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನ ಫಲವೇನ ಏ ಸತ್ವ ಅಂದ್ರ ನನ್ನ ಅನುಸೂಯನಾ ಅವ್ರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂಡೀನ ಕೂಸ ಮಾಡಿ ಅರ್ಸಳ ದೇವರ ಸತ್ವ ಉಳಿತ ಮಂತ್ರದಿಂದ ಹುಟ್ಟಸಳ ಮುಂದ ದತ್ತಾತ್ರಿನ ಮೂರ ತೆಲಿಯಾಗದು ದತ್ತಾತ್ರೇಗೆ ಏನ ಹಿಂಗ ಶತಕೋಟಿ ಬರದ ಇಟ್ಟ ರಾಮ ಅಡಿಯಲ್ಲಿ ಹೌದು ಏ ನಿತ್ಯ ಊಟ ಮಾಡುತ್ತಿದ್ದೋ ಕರ್ಮ ಭೋಜ ಅಬ್ಬರುವಾನ ಯಾಕ ಹೊಡೆದು ತನ್ನ ಖಾಸ ಮಂದಿ ಹಾಗೆ ಆಗ ಆಗೇ ರು ಏನಾಯ್ತು ತಂಗಿ ಒಬ್ಬಕ್ಕೆ ಹೆಣಮಾಗಳ ಈಗ ಹೊಳಿ ದಾಟಿಸ್ಬೇಕಾದ್ರ ಏನಾಯ್ತು ಜರ್ ಕರ್ತ ಹೆಣಮಗಳ ಮುಡ್ಚಟ್ಟ ಏಳಂದ್ರ ಅಂಬಿಗೆ ಇದ್ದವ ಕೈಯಾಗ ಒಂದ ಬಗ ನೀರ್ ತಗೊಂಡ ದೂರ ಕುಣಿಶೇಕಿಗೆ ನೀರ್ ಹಾಕ್ತಾನ ಗಡಿಗೆ ಸ್ಥಿರವಾದ ಗಡಿಗೆಲ್ಲ ಯಾವ ಯಾವ ಮಂತ್ರ ನೋಡದ ನೀರ್ ಹಾಕ್ತಾನೋತಿ ಕೇಳತ್ತಾರ ಅಂದ್ರೆ ಹೆಂಗ ಯಾವ ಮಂತ್ರ ನೋಡದ ನೀರ್ ಹಾಕ್ತಾನೆ ಮತ್ತ ಮೇಲಾಗಿ ಇದು ಗಡಿಗೆ ಸ್ಥಿರವಾದದಲ್ಲ ಒಂದು ಮುಡಚಟ್ಟ ಗಡಿಗೆ ಇದ್ದಂಗ್ ನೀದಕ್ಕೂ ಉಪಯೋಗಿಲ್ಲಾ ಸುನ್ನಾಳ ಮಗ ಹೇಳ್ತಾನೆ ಈ ಪ್ರಥಮದೊಳಗ ಮುಡಚಟ್ಟು ಹೆಣ್ಮಕ್ಳಿಗಿತ್ತಳದ ಹೆಣ್ಮಕ್ಳಿಗೆ ಇದಿಲ್ಲ ಯಾರಿಗಿತ್ತು ಪ್ರಥಮದೊಳಗ ನಿಮ್ಮ ದೇವಲೋಕದಾಗ ಲೋಕದಾಗ ಇಂದ್ರ ದೇವಗಿತ್ತ ಬಗಲಾಗ ಕೌಂದಿ ಕಟ್ಟಕೊಂಡ ತಿರುಗತಿದ್ಯೋ ನನ್ನ ತಂಗ್ಳು ತುಕಡಿಯೇ ಕೇಳು ತಮ್ಮ ಬಗಲಾಗ ಕವಂದಿ ಕಟ್ಟುಕೊಂಡ ತಿರುಗತಿದಿ ಆದಿಶಕ್ತಿ ಹೇಳ್ತಾಳೆ ಏ ಇಂದ್ರ ಏನು ಕೌಂದಿ ಕಟ್ಟಕೊಂಡ ತಿರುಗಲಾಕತ್ತಿದಿ ಏನು ನೀನ್ ಅವತಾರ ಪಾಲ ಹಂಚನು ನಾಲ್ಕು ಭಾಗ ಮಾಡುನು ಕೂಡ ನಾಲ್ಕು ಪಾಲು ಮಾಡ್ಬೇಕು ಮಾಡ ಒಂದ ಪಾಲ ನೀರಿಗೆ ಕೊಟ್ರ ಒಂದ ಪಾಲ ಭೂಮಿಗೆ ಕೊಟ್ರ ಒಂದ ಪಾಲ ಗಿಡಕ್ಕೆ ಕೊಟ್ರ ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ರ ಭಾಗ ಅದು ಒಂದ್ ನೋಡ್ರಿ ಈಗ ಸದಾ ಭೂಮಿ ಆಗ್ಲಿ ನೀರ್ ಆಗ್ಲಿ ಗಿಡ ಆಗ್ಲಿ ಹೆಣ್ಣಾಗ್ಲಿ ಸತತ ಬರ್ತಾ ಇವ್ ಆಗಿ ಗಿಡ ಆದ್ರೂ ಆಗತೈತಿ ನೀರು ನೀರ್ ತೆರಿ ಹೊಡೆದ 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 ದಂಡಿಗೆ ಅರಿಗಟ್ಟತಿ ಅಲ್ಲಿ ಮುಡಚಟ್ಟ ಮುಡ್ಚೆಟ್ಟ ಆಗತೈತಿ ಇನ್ನ ಭೂಮಿ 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 ಎಲ್ಲಾ ಕಡೆ ಸುದ್ದಿರ್ತೈತಿ ಒಂದೊಂದು ಜಾಗನ್ಯ ಆಗ ರೈತ ಹೇಳ್ತಿರ್ತಾರ ನೋಡ ಏನಂತ ತಮ್ಮ ಭೂಮಿ ಸೌಳ್ಯರ ಐತಿ ನೋಡು ಇಲ್ಲಿ ಭೂಮಿ ಎಲ್ಲಿ ಸೌಳ್ಯ ಇರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟ ಆಗಿರುತ್ತೆ ಕೊಡೋದಕ್ಕೆ ಏನ ಗಿಡ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಈ ಗಿಡಕ್ಕೆ ಈ ಗಿಡಕ್ಕ ಸಣ್ಣದಿದ್ದಾಗ ಇರ್ತತಿ ಲೆಕ್ಕಿನಾಗ ಜರ ಬಿರುಸಾಗಿ ನೀಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲು ಮಾಡತತಿ ಅಲ್ಲಿ ಗಿಡ ಹೌದು ಆಗತೈತಿ ತಿಂಗಳದಾಗ ಐದ್ ದಿವ್ಸ ಹೆಣ್ಣು ಮುಡ್ಚಟ್ಟ ಆಗತೈತಿ ಅನ್ನಲಿಕ್ಕಿಂತ ಬೀಜಗಳು ಬರ್ಲತ್ತಿ ಅವ್ರಿಗೆ ಭೂಮಿ ತಿಳಿ ಮೇಲೆ ಮತ್ತಾಕಿನ ಮುಡಿಜಟ್ಟ ಆಗಿರ್ಲಿ ಕಾಪಿ ಯಾರ ಕೆಬಣ್ ಬುಟ್ಟಿ ಅಂದ್ ಬೀಳ್ತಿದ್ದೇನ ಏನು ಒಟ್ಟ ಇಲ್ಲ ಎಲ್ಲಿ ಬರ್ತಿದ್ದೆ ಒಂದ್ ಇಲ್ಲ ಒಂದಗದ ಹೆಂಗ ತಿರುಕೋತ್ ಹೋಗ್ಲಿ ಮಗ ಅಂತ ಹೇಳಿ ಅಲೆ ಇವನು ಬಗಲಾಗ ಹೋಗ್ತಿತ್ತ ಅಲ್ಲಿ ಬಿಡ್ಬೇಕಾಗಿತ್ತಿ ಇವನು ಹಿಂಗತ್ರಿ ಸಂದಿ ಸಂಧಿ ನಾಯಿಗಳ ಬಗಲಾಗ ಸಂದ್ರೆ ಅನ್ಯ ಕೋತ್ ಹೇಳ್ತಿದ್ದು ಅದ್ ಹಂಗಿಲ್ರಿ ಹಂಗ ಅದ ಕೈ ಯಾವ ಮಂತ್ರ ಅಂತ ಹೇಳಿ ಕೇಳ್ತಾರಪ್ಪ ಅಂದ್ರೆ ಯಾವ್ದು ನೋಡು ಓಂ ಪವಿತ್ರ ನಮಃ ಅಂತ ಹೇಳಿ ಕಿಸಿ ನನ್ನ ನೀರ್ ಹಾಕ್ತಾನವ ಹೌದ್ ಹೌದು ಯಾವ ಪವಿತ್ರ ನಮಃ ಹೌದ ಅಲ್ಲಿ ಅಪವಿತ್ರ ಇರ್ತತಿ ಅದ ಮುಡ್ಚೆಟ್ಟ ಆದ ಅಪವಿತ್ರ ನೀರು ತಗೊಂಡು ಹಾಕಿದ ಬಳಕ ಪವಿತ್ರ ಆಗಿ ನೀರಿನ ಒಳಗೆ ಕುಣಿಸ್ಕೋತಾರ ಯಾವ್ದ್ರಾಗ நாவின்வித்ய அந்த நீர் இட்டு நான் நீர் நீர்சோக்கிண நீப்போ அண்ணா இவ்வள பாலன நீ எல்லி ஓ மணிங்க நீர் போலீஸ் நீரதி போஸ்தாரி ಅಲ್ಲ ನನ್ನ ಕೈಯಗ ಬಂದ್ರೆ ಪಿಂಜರ ಆಗಬೇಕು ಪಿಂಜರ ಆಗಬೇಕು ಮೊದಲೇ ಮನೆಯಗ ಹಂಗಾ ಅದು ಹೇಂಗನೋ ವಿಚಾರ ಮಾಡ್ರಿ ನೀವು ಹೆಂಗ್ರಿ ನೋಡಿ ಎಷ್ಟೋ ವಿಚಾರ ಬರೇ ಯಾವ ನಾ ಮಸಿವನಳದ ಕಿವ ಸುಣ್ಣಳದ ಹೌದು ಹೌದು ಬರೆ ನಾನು ಮದಿ ಮಾಡ್ಕೊಂಡು ತಂದ ಬಳಕ ಬರೇ ನಾಲ್ಕು ದಿವಸ ಬಾಳ ದಿವಸ ಅಲ್ಲ ನಕದಿಂದ ಏನ ಬರೆ ನನ್ನ ಮನೆ ಬಿಟ್ಟು ನಿನ್ನ ಮನೆಗೆ ಬಂದ ನಾಲ್ಕು ದಿವಸಿಗೆ ನಿನ್ನ ಟೇಜರಿ ಕೀಲಿ ನನ್ನ ಕೈಯಗ ಬರ್ತತೆ ಅಂದ್ರೆ ನಾನು ಡಿಗ್ರಿ ಹೆಟ್ಟಿರ್ಬೇಕು ಏ ನಮ್ಮ ಹೆತ್ಯಾ ಡಿಗ್ರಿ ಡಿಗ್ರಿ ಹೆಚ್ಚಾ ನಿನ್ನ ಲಾಕರ್ ಕೀಲಿ ನನ್ನ ಕೈಯಾಗ ಹೌದೌದ ಅಲ್ಲಿ ಲಾಕರ್ ಕೀಲಿ ನನ್ನ ಕೈಯಾಗ ಬರ್ತಂದ್ರೆ ಈ ಲಾಕರ್ ಓಪನ್ ಆಗ್ತದೆ ಹಣಮದಿಯವ್ರ ಗುಡಿಗೆ ಹಾಸಿಗೆ ಹೋಲಿ ಮೊದ್ಲೆ ಹಾಜಗಿ நீ தடிய உங்க அதுக்கேன் தங்கி எல்லா பரமாத்மா பரமாத்ம அந்த நவ் அந்த அதுக்கு மல்லைய சூது தந்தாரி மல்லைய மல்லய்ய அந்த பாழ தொட அமத்தி மல்ல எல்லா ஜாத்தி அனக்கிடப்பா ரெடி ಜಾತಿ ಒಟ್ಟ ಬರ್ತಾನ ಬರಬೇಡ ಅದಕ್ಕ ನಿನ್ನ ಮಲ್ಲಮ್ಮ ಆ ರಡ್ಡಿ ಜಾತಿ ಆಟ ನೋಡಿ ಉಳಕಿದ ಜಾತಿ ಅವ್ರ ಏನಕ್ಕೆ ಬಾಯಾಗ ಮುಳ್ಳ ಮುರಿದ್ರೆ ಇವ್ನ ತೆಗೆದ್ ಹೆಂಗ್ ಗೊತ್ತೇನ್ರಿ ಆಟ ಮೂರ ಮಂದಿ ಹಾಡಿಕೆ ಮಾಡ್ಯಾರ ಇಲ್ಲಿ ನಾಳೆ ಹೊತ್ತು ಮನಿಗೆ ಹಾಡಿಕೆ ಮಾಡ್ರ ಮಂಗಳಾರತಿ ಆತಂದ್ರ ಇವ್ರಿಗೆ ಮೂರ ಮಂದಿಗ್ ಪಗಾರ ನೀವು ಹೌದು ಕಮಿಟಿ ಅವ್ರಾಗಲಿ ದೈವದವ್ರಾಗಲಿ ಇವ್ರ ಮೂರು ಮಂದಿ ಹಾಡಿಕೆ ಮಾಡ್ಲತ್ತಾರು ಇವ್ರಿಗೆ ಆಟ ಪಗಾರ ಕೊಡ್ಬೇಕಾಗ್ತದೆ ದುಡ್ಕೊಂಡಾರು ಇವ್ರಿಗೆ ಕೊಡ್ತೀರಿ ಮತ್ತವರ ಮನೆ ಮನೆಯಾಗಿ ಅವ್ರ ಮುತ್ಯ ಪುಣತಿ ಮಾಡ್ಲಾಕ ರೊಕ್ಕ ಕೊಡದ್ರ ಕುಡದಾತೇನ ಹಂಗ ಬರುದಿಲ್ಲ ಹಂಗ ನೋಡ ಹಂಗ ದುಡ್ಕೊಂಡ್ ಅದೇ ನಿನಗ ಅಟ್ಟ ಕೊಡ್ಬೇಕಾಗೈತಿ ಆಕೆ ದುಡ್ಕೊಂಡಾಳ ಪಡ್ಕೊಂಡಾಳ ಮತ್ತ ಹಿಂದಾಗಡೆ ಎಲ್ಲರಿಗೆ ಕೊಡಂದ್ರ ಆಕೆ ಕೇಳ್ತಾಳು ಅದನ್ನ ಕಷ್ಟ ಯಾರಿಗೆ ಆಗೈತಿ ಅವ್ರ ನುಂಗಬೇಕಾಗೈತಿ ಹಂಗ ಕೈ ಕಟ್ಟ ಕೈ ಮುರಿದ್ರ ಕಟ್ಲಾಕ ಬರ್ತೈತಿ ಕಾಲ ಮುರಿದ್ರ ಕಟ್ಲಾಕ ಬರ್ತೈತಿ ಮನಸ್ಸು ಮುರಿದ್ರ ಕಟ್ಲಾಕ ಬರಂಗಿಲ್ಲ ಹಂಗ ಮಲ್ಲೈ ಬಾಳ ದೊಡ್ಡ ಮಲ್ಲೈ ಬಾಳ ದೊಡ್ಡ ಮಲ್ಲ ಅತಿ ಅನ್ರಿ ಸುಣ್ಣ ಕಾಲ ಹೆಂಗ ಮಲ್ಲ ಹೆಂಗ ದೊಡ್ಡ ಮತ್ತೆ ನೀನು ಹೆಂಗ ದೊಡ್ಡ ಎಷ್ಟೋ ದೇಶದ ಭಕ್ತರ ವರ್ಷಾನ ವರ್ಷ ವರ್ಷಕ್ಕೊಂಬ್ರೀ ಸೈಲಕ್ ಹೋಗ್ತಾರ ಹೋಗ್ತಾರ ಸಣ್ಣ ಹಿಡಕೊಂಡ ದೊಡ್ಡವ್ರ ತಕ ಎಲ್ಲರೂ ಶೈಲಕ್ ಹೋಗ್ತಾರೆ ಶ್ರೀ ಶೈಲಿಕ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ ಮಲ್ಲಿನಾಥ್ ಭೇಟಿ ಆಗಂಗಿಲ್ಲ ವರ್ಷಾನ ವರ್ಷ ಗಂಡ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರಲ್ಲಿ ಹೋಗ್ಬೇಕು ಅದೆಲ್ಲ ನನ್ನ ಗಂಗಿಗೆ ಬರಬೇಕು ಇಲ್ಲಿ ಬುಕ್ ಆಗ್ಬೇಕು ಇಲ್ಲಿ ಟಿಕೆಟ್ ಬುಕ್ ಆಗ್ಬೇಕು ಆಮೇಲೆ ನೋಡ ಮಲಯ್ಯ ಎಂಟ್ರಿ ಮಲಯ್ಯ ಸುಣ್ಣ ಏನ್ ಏನು ಓ ಲಾಲಯ್ಯ ಅದಕ್ಕ ನೀ ಎಲ್ಲೇ ಹೋದ್ರು ನೀ ಪವಿತ್ರ ಎಲ್ಲ ಕಿರಿ ಬರ್ಬೇಕು ವಿಚಾರ ಮಾಡ್ರಿ ಹೆಣ್ಮಾಗಳ ಮುಡಿಯ ನೀರ್ ಆಗಿರ್ತಿ ಪಾತಾಳ ಗಂಗೆ ಹೋಗಿ ನೀ ಜಳಕ ಮಾಡಿ ಮಾಡಿ ಹೇಳಕ್ ಹೌದು ಪಾತಾಳ ಗಂಗೆ ಗಣಮಗನ ಹೋಗ್ಲಿ ಹೆಣ್ಣ ಹೋಗ್ಲಿ ಹೆಣ್ಣ ಬಿಡ್ರಿ ಅದು ಪಾತಾಳ ಗಂಗೆ ಅದು ಒಂದ್ ಹೆಣ್ಣ ಈಕಿನ ಒಂದ್ ಹೆಣ್ಣ ಈಕೆ ಹತ್ತು ಸಾಲ ಮುನ್ನ ಆಕೆಗೆ ಸಂಬಂಧಪಟ್ಟ ಗಣಮಕ್ಳು ಜಳಕ ಮಾಡತಾರ ಯಾಕ್ರ ಶ್ರೀ ಸಾಲ ಪಾದವ್ರ ಮಾಡ್ತಾರ ಪಾತಾಳ ಗಂಗೆ ಸ್ನಾನ ಮಾಡ್ತಾರ ಎಷ್ಟೋ ಪಾಂಡ್ರಾಪುರ್ಕ ಹೋದವರು ಚಂದ್ರ ಬ ನದಿ ಘೋಷನಾನ ಮಾಡುತ್ತಾರ ಅಲ್ಲಿ ಮಾಡುತ್ತಾರ ಅವರೇನ ಮುಡಚಟ ಆಗಿರ್ತಾರನ ಈ ದೇಹದ ಮುಡಚಟ ನೋಡಲಕ ಹೋಗಬೇಡ ನಿನ್ನ ಮನಸಿನೊಳಗ ಮುಡಚಟ ಆಗಿದ ಅದನ್ನ ಮೊದಲ ತೊಳಕ ಈ ದೇಹದ ಮುಡಚಟ ಗರಸ ತೊಳದ್ರ ಹೋಗಬಹುದು ಇಲ್ಲಿ ಒಳಗ ಮುಡಚಟ ಅಂತಂದ್ರ ಅದ ತೊಳದ್ರ ಹೋಗಂಗಿಲ್ಲ ಏ ಹಸನ್ ತಂಗಿ ನಾ ಬೇಕು ನೋಡ ಹೌದ್ರು ಹಸನ ತಳ ತಳ ಹೊಳಯಂಗ ನೀ ಹೆಂಗ ಏನೋ ಒಂದು ತಾಮ್ರ ಚರಿಗಿ ಎಟ್ಟು ತೊಳದ್ರ